ಆ ಕಾರ್ಯಗಳು ಪ್ರತಿಷ್ಠಾ ಮರುದಿವಸದಿಂದಲೇ ಪ್ರಾರಂಭ ಆಗಿದ್ದಾವೆ. ಕಾರ್ಯಗಳೆಲ್ಲ ಹಾಗೆ ಮುಂದುವರಿತಾ ಇದ್ದಾವೆ. ಹೊರ ಪೌಳಿಯ ಕಾರ್ಯಗಳು ಹಾಗೂ ಗರ್ಭಗೃಹದ ಮೇಲಿನ ಭಾಗದ ಕಾರ್ಯಗಳು ಅದು ಆವತ್ತೇ ಪ್ರಾರಂಭ ಆಗಿದ್ದಾವೆ. ಕೆಲಸ ಭರದಿಂದ ಮುನ್ನಡೀತಾ ಇದೆ.
ಪೂರ್ಣ ಕೆಲಸ ಮುಗಿಯುವಾಗ ಎಷ್ಟು ಸಮಯ?
ಇನ್ನೂ ಒಂದೂವರೆ ವರ್ಷ ಬೇಕು.
ಈಗ ಮತ್ತೊಂದು ಸಂದರ್ಭದಲ್ಲಿ ಒಂದು ಮೊನ್ನೆ ಮಳೆಗಾಲದಲ್ಲಿ ವೈರಲ್ ಆಗಿತ್ತು,
ಹಾಂ ಹಾಂ
ನೀರು ಸೋರಿ ಅರ್ಚಕರ ಮೇಲೆ ಬೀಳುವಂಥದ್ದು.
ಹ್ಞೂ
ಸೊ ಅದನ್ನು ಸರಿಪಡಿಸುವ ಕೆಲಸ ಆಗಿದೆಯಾ?
ಆಲ್ರೆಡಿ ಆಗಿದೆ. ಮೇಲಿನ ಭಾಗ ಕೆಲಸ ಪೂರ ಪರಿಪೂರ್ಣ ಆಗಿಲ್ಲ. ಆದ್ದರಿಂದಾಗಿ ಯಾವತ್ತೂ ಕೂಡ ಮಳೆ ಬಂದಾಗ ಸಹಜವಾಗಿ ಒಳಗೆ ಬರೋದು ಸಹಜ. ಅದು ಅಂಥದ್ದು ಯಾವುದು ಆಗದ ಹಾಗೆ ಆ ಕೂಡಲೇ ಅಲ್ಲಿ ಅದಕ್ಕೆ ಯಾವುದು ಎಲ್ಲಿ ಅಂತಹ ತೊಂದರೆ ಇದೆ ಗಮನಿಸಿ ಅದನ್ನಾಗಲೇ ಸರಿಪಡಿಸಿ ಆಗಿದೆ. ಸರ್ವೋಚ್ಚ ನ್ಯಾಯಾಲಯವು ಕೂಡ ಈ ಹಿಂದೆ ಇಂತಹ ಒಂದು ಸಲಹೆ ನೀಡಿದೆ ಎಂಬುದನ್ನು ನಾವು ಕೇಳಿದ್ದೇವೆ. ಇತರ ಧರ್ಮೀಯರಲ್ಲಿ ಹೇಗೆ ಅವರ ಧಾರ್ಮಿಕ ಸಂಸ್ಥೆಗಳನ್ನು ನಡೆಸುವ ಜವಾಬ್ದಾರಿ ಆ ಸಮಾಜಕ್ಕೇನು ನೀಡಿದೆ. ಇದು ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ದೊರಕಿ ಇಷ್ಟು ವರ್ಷಗಳಾದರೂ ಕೂಡ ಹಿಂದೂ ದೇವಾಲಯಗಳು ಮಾತ್ರ ಇನ್ನೂ ಸರ್ಕಾರದ ಕಪಿಮುಷ್ಟಿಯಲ್ಲಿದೆ. ಹಿಂದೂಗಳಿಗೆ ಅವರದ್ದೇ ಆಗಿರತಕ್ಕಂತಹ ನೀತಿ ನಿಯಮಾವಳಿಗಳು ಇದ್ದಾವೆ. ಧಾರ್ಮಿಕ ವಿಧಿವಿಧಾನಗಳಿಗೆ ಅದರದ್ದೇ ಆಗಿರತಕ್ಕಂತಹ ನೀತಿ ನಿಯಮಾವಳಿಗಳಿದ್ದಾವೆ. ಅದನ್ನು ಬಲ್ಲವರ ಮೂಲಕ, ಅದನ್ನು ಗೌರವಿಸುವವರ ಮೂಲಕ ಆ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಮುನ್ನಡೆಸಿದರೆ ಇಂತಹ ಅಪಚಾರಗಳಿಗೆ ಆವಾಗ ಎಡೆ ಇರೋದಿಲ್ಲ. ಹಾಗಾಗಿ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರತಕ್ಕಂತಹ ತೀರ್ಪಿನ ಮೇರೆಗೆ ಎಲ್ಲ ದೇವಾಲಯಗಳು ಕೂಡ ಇತರ ಧರ್ಮೀಯರಲ್ಲಿ ಹೇಗೋ ಹಾಗೆ ಅವರವರ ಸಮಾಜಕ್ಕೆ ಕೊಟ್ಟಂತೆ ಹಿಂದೂ ದೇವಾಲಯಗಳನ್ನು ಕೂಡ ಸರ್ಕಾರದ ಕಪಿಮುಷ್ಟಿಯಿಂದ ಹೊರತಂದು ಅದನ್ನು ಸಮಾಜಕ್ಕೆ ನೀಡಬೇಕು, ಹಿಂದೂ ಸಮಾಜಕ್ಕೆ ನೀಡಬೇಕು ಅಂತ ನಾವು ಅಪೇಕ್ಷೆ.
ಅಲ್ಲ, ಅದಕ್ಕೆ ಏನು ಮಾಡ್ಬೋದು ಸ್ವಾಮೀಜಿಗಳು?
ಈ
ಯಾಕಂದ್ರೆ ಈಗ ಸಂತ ಸಮಾಜ ಏನಾದರೂ ನೇತೃತ್ವ ತಗೊಳ್ಬೋದಾ ಅಥವಾ ಯಾವ ರೀತಿಯಲ್ಲಿ ಅದನ್ನು ಮಾಡ್ಬೋದು ಅಂತ ಏನಾದರೂ ಚಿಂತನೆ ಏನಾದರೂ?
ಊರೂರುಗಳಲ್ಲಿ ದೇವಾಲಯಗಳಿದ್ದಾವೆ. ಅವುಗಳೆಲ್ಲ ಒಂದು ವಿಶ್ವಸ್ತ ಮಂಡಳಿಯನ್ನು ರೂಪಿಸಿ ಆ ಮಂಡಳಿಯ ಅಡಿಯಲ್ಲಿ ಕಾರ್ಯಗಳು ನಡೀತಾ ಇದ್ದಾವೆ. ಎಷ್ಟೋ ದೇವಾಲಯಗಳು, ನಮ್ಮ ಪ್ರಾಚೀನ ದೇವಾಲಯಗಳನ್ನು ಮಾತ್ರ ಹಿಡಿದಿಟ್ಟುಕೊಂಡು ಸರ್ಕಾರ ನಡೆಸ್ತಾ ಇದೆ. ಈಗ ಹೇಗೆ ಅಯೋಧ್ಯೆಯ ರಾಮ ಮಂದಿರ, ಅದಕ್ಕೋಸ್ಕರ ಒಂದು ವಿಶ್ವಸ್ತ ಮಂಡಳಿಯನ್ನು ನಿರ್ಮಿಸಿ ಅದರ ಅಡಿಯಲ್ಲಿ ದೇವಾಲಯದ ಕಾರ್ಯಗಳಲ್ಲಿ ಹೇಗೆ ನಡೀತಾ ಇದ್ದಾವೆ, ಎಲ್ಲ ದೇವಾಲಯಗಳು ಹಾಗೆ ನಡೀಲಿ, ಅದೇ ಮಾದರಿಯನ್ನು ಅನುಸರಿಸಲಿ.
ಅದೇ ಮಾದರಿಯನ್ನು.
ಸ್ವಾಮೀಜಿ, ಪ್ರತಿ ಸತಿ ಈ ವಿಚಾರ ಬಂದಿದ್ದು ಒಂದು ರೀತಿ ಏನಾಗಿದೆ, ಎಲೆಕ್ಷನ್ ಟೈಮ್ನಲ್ಲಿ ಇದೊಂದು ರೀತಿ ಎಬ್ಬಿಸಿ, ಆಮೇಲೆ ಇದು ಎಲೆಕ್ಷನ್ ಮುಗಿದ ಮತ್ತೆ ಈ ವಿಚಾರ ಮತ್ತೆ ಅದೇ ಬರುತ್ತೆ, ಮತ್ತೆ ಇನ್ನು.
ಹಾಗೇನು ಆಗ್ತಾ ಇಲ್ಲ. ಮಠಮಾನ್ಯಗಳು, ಸಾರ್ವಜನಿಕರು ಇದನ್ನು ಎಲೆಕ್ಷನಿಗೆ ಇವರಿಗೇನು ಸಂಬಂಧ ಇಲ್ಲ, ಹೌದಿಲ್ಲ? ಎಲೆಕ್ಷನಿಗೂ ಮಠಮಾನ್ಯಗಳಿಗೂ ಅಥವಾ ಸಾರ್ವಜನಿಕರಿಗೂ ಅದರಿಂದ ದೊಡ್ಡ ಸಂಬಂಧ ಏನೂ ಇಲ್ಲ. ಯಾರು ಅಂತಹವ್ರು ಬೇಕಾದರೆ ಅದಕ್ಕೆ ಎಲೆಕ್ಷನ್ಗೆ ಸಂಬಂಧಪಟ್ಟವರು ಅದನ್ನು ಹಾಗೆ ಆಡಿಕೊಳ್ಳಿ. ನಾವು ಇದರ ಹಿಂದೆ ನಿರಂತರವಾಗಿ ಈ ಕಾರ್ಯವನ್ನು ನಡೆಸಲೇ ಇದ್ದೇವೆ.
ಮತ್ತೆ ಈ ತಿರುಪತಿ ಲಡ್ಡು ವಿಚಾರ ಬಂದಾಗ ಯಾವುದೇ ಒಂದು ಇದು ಬರದಾನೆ ಅಂದ್ರೆ ಅದೇನೋ
ಗಮನಿಸಿ, ನೀವು ಮಾಧ್ಯಮದವರು ನಮ್ಮ ಹತ್ರ ತರೋದು ಹೌದಲ್ವ ಈ ವಿಷಯಗಳನ್ನು? ನಾವಲ್ಲಿ ಗೊತ್ತಾಗತ್ತಾ? ಹೌದಿಲ್ಲ ಹೇಳಿ. ಮಾಧ್ಯಮಗಳು ನಮ್ಮ ಬಳಿ ತಂದದ್ದು ಹೌದಲ್ಲ? ಈ ಚಂದ್ರಬಾಬು ಇನ್ನು ಅಂದ್ರೆ ಈಗ ಚಂದ್ರಬಾಬು ನಾಯ್ಡು ಅಂದ್ರು ಅಂತ ಹೇಳಿಕೊಂಡು ಅದು ನಮಗೆ ಹೇಗೆ ಸುದ್ದಿ ಮುಟ್ತು? ಹೇಗೆ ಹೇಳಿ? ಮಾಧ್ಯಮಗಳು ತಂದದ್ದು ಅದು. ನೀವು ಮಾಧ್ಯಮಗಳು ಯಾಕೆ ಅದನ್ನು ಅವ್ರು ಅಂದ ತಕ್ಷಣ ಇದನ್ನು ಇಷ್ಟು ದೊಡ್ಡ ಮಾಡ್ತೀರಿ? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಚಂದ್ರಬಾಬು ನಾಯ್ಡು
ಅವರ ಅಂದದ್ದನ್ನು ನೀವು ನಮ್ಮ ಹತ್ರ ತರ್ತೀರಿ, ನಮ್ಮ ಹತ್ರ ನೀವು ಅದಕ್ಕೆ ಪ್ರತಿಕ್ರಿಯೆ ಕೇಳ್ತೀರಿ. ನಾವು ಪ್ರತಿಕ್ರಿಯೆ ನೀಡಬಾರ್ದು ಅಂದ್ರೆ ಹೇಗೆ?
ಅಲ್ಲ, ಅವರು ಪ್ರಯೋಗಾಲಯ ವರದಿಯನ್ನು ಉಲ್ಲೇಖಿಸಿ ಚಂದ್ರಬಾಬು ನಾಯ್ಡು ಅವರು ಹೇಳಿದ್ರು.
ಯಾರೇ ಹೇಳಿ, ಅದು ನಮ್ಮ ಹತ್ರ ತಂದದ್ದು ಯಾರು ಹೇಳಿ,
ಈಗ ಸುಪ್ರೀಂ ಕೋರ್ಟ್ ಚಂದ್ರಬಾಬು ನಾಯ್ಡು ಅವರಿಗೆ ಸ್ವಲ್ಪ ಛೀಮಾರಿ ಹಾಕೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅಂದ್ರೆ ಯಾವುದೋ ಒಂದು ಸ್ಪಷ್ಟವಾದ ಲ್ಯಾಬ್ ರಿಪೋರ್ಟ್ ಏನು ಸಿಗುವ ಮೊದಲೇ ಮಾಧ್ಯಮದ ಮುಂದೆ ಹೋಗಿದ್ದೀರಲ್ಲ ಅಂತ ಹೇಳಿ ಹೇಳಿದ್ದಾರೆ.
ಅದು ನಮಗೆ ಸಂಬಂಧಪಟ್ಟದ್ದಲ್ಲ, ಅದು ಅವರಿಗೆ ಅವರಿಗೆ ಸಂಬಂಧಪಟ್ಟದ್ದು, ನಮ್ಮ ಹತ್ರ.
ಈಗ ಈ ತಿರುಪತಿ ಲಡ್ಡು ವಿಷಯ ಬಂದ ನಂತರ ಬೇರೆ ಕೆಲವು ದೇವಾಲಯಗಳಲ್ಲೂ ಕೂಡ ಈ ಬಗ್ಗೆ ಹೆಚ್ಚಿನ ಕಾಳಜಿ, ಜಾಗ್ರತೆ ವಹಿಸಲಿಕ್ಕೆ ಯಾವ ರೀತಿ ಕ್ರಮ ಆಗಬೇಕು ಅಂತ ಅನ್ನಿಸ್ತದೆ?
ಖಂಡಿತವಾಗಿಯೂ ಇದು ದೇವಾಲಯಗಳಲ್ಲಿ ಮಾತ್ರ ಅಲ್ಲ, ವ್ಯಕ್ತಿಗತವಾಗಿ ನಮಗೆ ನಮ್ಮ ಧಾರ್ಮಿಕ ಶ್ರದ್ಧಾ ನಂಬಿಕೆಗಳು ಇದ್ದಾವೋ ಇಲ್ಲೋ, ದೇವಾಲಯಕ್ಕೆ ಸಂಬಂಧಪಟ್ಟದ್ದು ಮಾತ್ರ ಅಲ್ಲ. ನಾವಿದನ್ನು ಸ್ಪಷ್ಟವಾಗಿ ಅಂದಿದ್ದೇವೆ. ದೇವಾಲಯಕ್ಕೆ ಸಂಬಂಧಪಟ್ಟದ್ದು ಮಾತ್ರ ಅಲ್ಲ, ವ್ಯಕ್ತಿಗತವಾಗಿ ಕೂಡ ನಾವು ಧಾರ್ಮಿಕ ಶ್ರದ್ಧೆ ಉಳ್ಳವರು. ನಮ್ಮ ನಂಬಿಕೆ ನಡವಳಿಕೆ, ನಮ್ಮ ನಂಬಿಕೆಗಳಿಗೆ ಘಾಸಿಯಾಗುವ ರೀತಿಯಲ್ಲಿ ವರ್ತಿಸಬಾರದು. ಹಾಗಿರುವಾಗ ಸರ್ಕಾರದ ಜವಾಬ್ದಾರಿ ಎಲ್ಲರಿಗೂ ಕೂಡ ಶುಚಿಯಾಗಿರತಕ್ಕಂತಹ ಆಹಾರವನ್ನು ಸ್ವೀಕರಿಸುವಂತಹ ಏನಿದೆ ಒಂದು ಹಕ್ಕು ಇದೆ. ಆ ಹಕ್ಕು ಉಲ್ಲಂಘನೆ ಯಾವಾಗ ಆಗತ್ತೆ? ಎಲ್ಲಿ ಇಂತಹ ಕಲಬೆರಕೆಯ ವಸ್ತುಗಳು ಸೃಷ್ಟಿಯಾಗ್ತಾವೆ ಅಲ್ಲಿದೆ. ಅದನ್ನು ನಿಯಂತ್ರಣ ಮಾಡಬೇಕಾದವರು ಯಾರು? ನಾವು ಪಬ್ಲಿಕ್ ಎದ್ದು ನಿಂತ ಮೇಲೆ ಸರ್ಕಾರದನ್ನು ಕಂಟ್ರೋಲ್ ತರಬೇಕು. ಅದಕ್ಕೋಸ್ಕರ ಒಂದು ಸಂಘ ಅದಕ್ಕೋಸ್ಕರವೇ ವಿಭಾಗಗಳಿದ್ದಾವಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ?
ಆ ವಿಭಾಗ ಕೆಲಸನೇ ಅದು ಪ್ರತಿ ಸತಿ ಅದು ಸಹಿತ ಹಾಗೆ ಇದೆ.
ಹಾ, ಹಾಗಿರುವಾಗ ಇದನ್ನು ಸರ್ಕಾರದ ಮೇಲೆ ನಾವು ಆಕ್ಷೇಪ ಮಾಡಬೇಕಲ್ಲ.
ಸ್ವಾಮೀಜಿ, ಇವರ ಪ್ರಶ್ನೆಗೆ ಪೂರಕ,
ಅದಕ್ಕೋಸ್ಕರ ಇರುವ ಇಲಾಖೆ ಏನು ಮಾಡ್ತಾ ಇದೆ?
ಸ್ವಾಮೀಜಿ, ಇವರ ಪ್ರಶ್ನೆಗೆ ಪೂರಕವಾಗಿ ಅಂದ್ರೆ ಇನ್ನೊಂದು ಕಡೆಯಿಂದ ಬಲವಾದ ಆಗ್ರಹ ಏನು ಕೇಳಿ ಬರ್ತದೆ ಅಂದ್ರೆ, ಈಗ ನೈವೇದ್ಯ ತಯಾರಿಕೆ ಇರ್ಬೋದು, ಯಾವ ಇರ್ಬೋದು. ಅದಕ್ಕೆ ಈ ಗೋಶಾಲೆ ಅಂತದನ್ನ ದೇವಸ್ಥಾನಗಳೇ ಹೊಂದಿಕೊಳ್ಬೇಕು, ನಿರ್ಮಿಸಿದ್ರೆ ಒಳ್ಳೇದು ಅಂತ ಹೇಳುವ ಒಂದು ಮಾತು ಆಗ್ರಹ.
ಹೌದು, ಖಂಡಿತವಾಗಿ ಖಂಡಿತವಾಗಿ ಖಂಡಿತವಾಗಿ.
ಆಗ ಅವಲಂಬನೆ ತಪ್ತದೆ, ಅವರೇ ಮಾಡ್ಕೊಳ್ಬೋದು.
ಈಗ ಅದಾಯ್ತು, ನಾವು ಸರಿ, ಇದು ಒಂದು ಉತ್ತರ. ಖಂಡಿತವಾಗಿ ಯಾರು ಸಮರ್ಥರಿದ್ದಾರೆ ಅವಂತಹ ದೇವಾಲಯಗಳು ಅದನ್ನು ಮಾಡಬೇಕು. ಎಲ್ಲ ದೇವಾಲಯಗಳು ಸಾಧ್ಯವೋ? ಎಲ್ಲ ಮನೆ ಮನೆಯೇ ಅದನ್ನು ಮಾಡಲಿಕ್ಕೆ ಸಾಧ್ಯವೋ? ಇವಾಗ ನಾವು ನಮ್ಮ ಮನೆಯಲ್ಲಿ ನಾವು ಹಾಲು ಕುಡಿಬೇಕು, ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ನಮಗೆ ಸ್ವಚ್ಛ ಹಾಲು ಬೇಕು. ನೀವು ಬೇಕಾದ್ರೂ ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಿ. ಇದೇನಾಯಿತು? ಪಲಾಯನವಾದ ಆಯಿತು. ಸರ್ಕಾರ ಯಾಕಿದೆ?
ಈಗ ಅಯೋಧ್ಯೆಯಲ್ಲಿ ಕೊಡುವ ಹೊಸ.